Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವು ಇವತ್ತು ಚನ್ನಗಿರಿ ಪಟ್ಟಣದ ಸತ್ಯಸಾಯಿ ಸೇವಾ ಟ್ರಸ್ಟ್ನ ವತಿಯಿಂದ ಒಂದು ಸಾಯಿ ಗಣಪತಿ ಮಂದಿರದ ಒಂದು ಸಮೀಪದಲ್ಲಿ ಹಮ್ಮಿಕೊಳ್ಳಲಾಗಿರುವಂತಹ ಆ, ಪ್ರೇಮಮೂರ್ತಿ ಭಗವಾನ್ ಶ್ರೀ ಸತ್ಯಸಾಯಿ ಅವರ ಸಾಯಿಬಾಬಾರವರ ಅವತರಣ ಶತಮಾನೋತ್ಸವ ಕಾರ್ಯಕ್ರಮದ ಒಂದು ಅಂಗವಾಗಿ ಇವತ್ತು ಇಲ್ಲಿ ಚನ್ನಗಿರಿ ಪಟ್ಟಣದಲ್ಲಿ ಒಂದು ಸಂಭ್ರಮದ ವಾತಾವರಣ ಮನೆ ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇಡೀ ಸಾಯಿರಾಮ್ರವರ ಭಕ್ತಾದಿಗಳೆಲ್ಲರೂ ಸಹ ಇಲ್ಲಿ ಒಂದು ಹಬ್ಬದ ವಾತಾವರಣದಲ್ಲಿ ಆ ಭಗವಾನ್ ರವರ ಒಂದು ಈ ಒಂದು ಆ ಅವತರಣ ಶತಮಾನೋತ್ಸವ ಆಚರಣೆಯನ್ನ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಒಂದು ಒಳ್ಳೆ ಉತ್ತಮವಾದ ಒಂದು ಕಾರ್ಯಕ್ರಮನೇ ಅಂತ ಹೇಳ್ಬೋದು. ಹಾಗೇನೆ ಸೇವಾ ಸೇವಾ ಸಮಿತಿಯ ವತಿಯಿಂದ ಇವತ್ತು ಒಂದು ವಿಶೇಷವಾದ ಮೆರವಣಿಗೆ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಅದರಂತೆ ಪಟ್ಟಣದ ಒಂದು ಗಣಪತಿ ಮಂದಿರದ ಬಳಿ ಆ, ಬಂದಿರುವಂತಹ ಭಕ್ತಾದಿಗಳಿಗೆ ವಿಶೇಷ ಪೂಜೆ ಹಾಗೇನೆ ವಿಶೇಷವಾದ ಒಂದು ದಾಸೋಹದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನರು ಭಾಗವಹಿಸಿ ಕಾರ್ಯಕ್ರಮದ ಒಂದು ಪ್ರತಿಫಲವನ್ನು ಪಡೆದಿದ್ದಾರೆ ಅಂತಾನೆ ಹೇಳ್ಬೋದು. ಆ, ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ವತಿಯಿಂದ
ಈ ವರ್ಷ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರು ಅವತಾರ ಮಾಡಿ ನೂರು ವರ್ಷ ಆಗುತ್ತೆ. ಅದಕ್ಕೋಸ್ಕರ ಸತ್ಯಸಾಯಿ ಸೇವಾ ಸಂಸ್ಥೆಗಳು ಅಖಿಲ ಭಾರತ ಇದರ ವತಿಯಿಂದ ಶ್ರೀ ಸತ್ಯಸಾಯಿ ಪ್ರೇಮ ಪ್ರವಾಹಿನಿ ಅನ್ನುವಂತಹ ರಥಯಾತ್ರೆ ಇಡೀ ಭಾರತದಾದ್ಯಂತ ನಡೀತಾ ಇದೆ. ಐದು ರಥಗಳು ಹದಿನೆಂಟು ತಿಂಗಳುಗಳ ಕಾಲ ಸುಮಾರು ಐದು ಲಕ್ಷದ ಮೂವತ್ತೈದು ಸಾವಿರ ಕಿಲೋಮೀಟರ್ ದೂರ ಪ್ರಯಾಣ ಮಾಡ್ತವೆ. ಅಂದ್ರೆ ಭಾರತದ ಆ ಜಿಲ್ಲಾ ಕೇಂದ್ರಗಳು, ತಾಲೂಕು ಕೇಂದ್ರಗಳು ಮತ್ತು ನಗರಗಳಿಗೆ ಎಲ್ಲ ಕಡೆಗೂ ಹೋಗಿ ಸ್ವಾಮಿಯ ಬಗ್ಗೆ, ಅಂದ್ರೆ ಸತ್ಯಸಾಯಿ ಬಾಬಾರವರ ಬಗ್ಗೆ ಮತ್ತು ಬಹಳ ಮುಖ್ಯವಾಗಿ ಮಾನವ ಪ್ರೇಮದ ಬಗ್ಗೆ, ಎಲ್ಲರನ್ನು ಪ್ರೀತಿಸುವುದರ ಬಗ್ಗೆ ಈ ಹೇಳಬೇಕು ಅನ್ನೋದೇ ಈ ರಥಯಾತ್ರೆಯ ಮುಖ್ಯವಾದ ಉದ್ದೇಶ. ಹಾಗಾಗಿ ಇದಕ್ಕೆ ಶ್ರೀ ಸತ್ಯಸಾಯಿ ಪ್ರೇಮ ಪ್ರವಾಹಿನಿ ಅಂತಾನೆ ಕರೆದಿದ್ದಾರೆ. ಈ ರಥ ಆಂಧ್ರ ಪ್ರದೇಶದಿಂದ ಬಳ್ಳಾರಿಗೆ ಬಂತು, ಬಳ್ಳಾರಿಯಿಂದ ದಾವಣಗೆರೆಗೆ ಬಂತು, ದಾವಣಗೆರೆಯಿಂದ ಇವತ್ತು ನಿನ್ನೆ ದಾವಣಗೆರೆಯಲ್ಲಿತ್ತು, ಇವತ್ತು ಚನ್ನಗಿರಿಗೆ ಬಂದಿದೆ. ಇಲ್ಲಿಂದ ನಾಳೆ ಚಿತ್ರದುರ್ಗಕ್ಕೆ ಹೋಗುತ್ತೆ. ಇವತ್ತು ಅದರ ಪ್ರಯುಕ್ತ ಬೆಳಿಗ್ಗೆ ಆ ಏನು ಚನ್ ಸಂತೆಬೆನ್ನೂರಿನಲ್ಲಿ ಪುಷ್ಕರಣಿ ಏನಿದೆ ಅಲ್ಲಿಂದ ಒಂದು ಬೈಕ್ ರ್ಯಾಲಿ ನಡೀತು. ನಂತರ ಚನ್ನಗಿರಿ ನಗರ ಗ್ರಾಮ ದೇವತೆ ಏನಿದೆ ಆ ಗ್ರಾಮ ದೇವತೆ ದೇವಸ್ಥಾನದಿಂದ ಇಲ್ಲಿಯವರೆಗೆ ನಮ್ಮ ಮಂದಿರ ಇರ್ತಕ್ಕಂಥ ಜಾಗದವರೆಗೆ ಒಂದು ಬಹಳ ವಿಶೇಷವಾದಂತಹ ಮೆರವಣಿಗೆ ಶೋಭಾಯಾತ್ರೆ ನಡೀತು. ಸಂಜೆ ಭಜನೆ, ಲಲಿತಾ ಸಹಸ್ರನಾಮ ಮತ್ತು ಸತ್ಸಂಗ ಇವೆಲ್ಲವೂ ನಡೀತು. ಆಮೇಲೆ ಇಲ್ಲಿ ಎಲ್ಲ ಭಕ್ತಾದಿಗಳಿಗೂ ಸ್ವಾಮಿಯ ದಿವ್ಯ ಪಾದುಕೆಯ ದರ್ಶನಕ್ಕೆ ಅವಕಾಶ ಇತ್ತು. ಸುಮಾರು ಒಂದು ಆ ಹೆಚ್ಚು ಕಡಿಮೆ ಐನೂರು ಜನ ಭಕ್ತರು ಬಂದು ಈ ಪಾದುಕೆಯ ದರ್ಶನವನ್ನ, ಸ್ವಾಮಿಯ ದರ್ಶನವನ್ನ ಮಾಡಿ ಪ್ರಸಾದವನ್ನ ಸ್ವೀಕರಿಸಿ ಹೋಗಿದ್ದಾರೆ. ಇವರು ಶ್ರೀಯುತ ಸಾಯಿನಾಥ್ ಪ್ರಸಾದ್ ಅಂತೇಳಿ. ಈ ಕಾರ್ಯಕ್ರಮ ಏನಿದೆ, ಪ್ರೇಮ ಪ್ರವಾಹಿನಿ ರಥಯಾತ್ರೆಯ ಕಾರ್ಯಕ್ರಮ ಏನಿದೆ ಅದರ ಜಿಲ್ಲಾ ದಾವಣಗೆರೆ ಜಿಲ್ಲೆಯ ಉಸ್ತುವಾರಿಯನ್ನು ವಹಿಸಿಕೊಂಡು ಅದರ ಜವಾಬ್ದಾರಿಯನ್ನೆಲ್ಲ ತಗೊಂಡು ಶ್ರೀಯುತ ಸಾಯಿನಾಥ್ ಪ್ರಸಾದ್ ಅವರು ನಡೆಸ್ತಾ ಇದ್ದಾರೆ. ಹಾಗೆ ಇದಕ್ಕೆ ವ್ಯವಸ್ಥಿತವಾದಂತಹ ತಂಡ ಇದೆ, ದಾವಣಗೆರೆಯ ತಂಡ ಇದೆ, ಚನ್ನಗಿರಿಯ ತಂಡ ಇದೆ, ಎಲ್ಲರೂ ಸೇರಿ ಇದನ್ನ ಬಹಳಷ್ಟು ಶ್ರದ್ಧಾ ಭಕ್ತಿಯಿಂದ ನಡೆಸ್ಕೊಡ್ತಾ ಇದ್ದೀವಿ.
ಅಂದರೆ ಐದು ವೆಹಿಕಲ್ ಐದು ಕಡೆ.
ಐದು ರಥ ಭಾರತದ ಐದು ದಿಕ್ಕುಗಳಲ್ಲಿ ಸಂಚಾರ ಮಾಡ್ತಾ ಇದೆ. ಏಕಕಾಲದಲ್ಲಿ ಅವೆಲ್ಲವೂ ಬೇರೆ ಬೇರೆ ರಾಜ್ಯಗಳಲ್ಲಿ ಅವು ಸಂಚಾರ ಮಾಡ್ತಾ ಇದೆ. ಈಗ ಉದಾಹರಣೆಗೆ ಒಂದು ರಥ ಕರ್ನಾಟಕದಲ್ಲಿದ್ರೆ ಇನ್ನೊಂದು ರಥ ಈಗ ತೆಲಂಗಾಣದಲ್ಲಿದೆ, ಇನ್ನೊಂದು ರಥ ಹಿಮಾಚಲ್ ಪ್ರದೇಶದಲ್ಲಿದೆ, ಇನ್ನೊಂದು ರಥ ಪಂಜಾಬ್ನಲ್ಲಿದೆ. ಹೀಗೆ ಐದು ರಥಗಳು ಐದು ದಿಕ್ಕಿನಲ್ಲಿ ಏಕಕಾಲದಲ್ಲಿ ಸಂಚಾರ ಮಾಡ್ತಾ ಇದ್ದಾವೆ.
ಮುಖ್ಯ ಉದ್ದೇಶ ಏನಂತ ಸರ್?
ಮುಖ್ಯ ಉದ್ದೇಶ ಭಗವಾನ್ ಬಾಬಾರವರ ಬಗ್ಗೆ ತಿಳಿಸುವುದು, ಮಾನವ ಪ್ರೇಮವನ್ನ ಸಾರುವುದು ಮತ್ತು ದೇವರೊಬ್ಬನೇ ನಮ್ಮ ತಂದೆ, ಎಲ್ಲ ಮನುಷ್ಯರು ಸಹೋದರ ಸಹೋದರಿಯರು ಅನ್ನೋದನ್ನ ಹೇಳುವಂತಹದ್ದು ಮತ್ತು ಸೇವೆಯ ಮಹತ್ವವನ್ನ ತಿಳಿಸುವಂತಹದ್ದು. ಮಾನವ ಸೇವೆಯೇ ಮಾಧವ ಸೇವೆ ಅಂತ ಏನಿದೆ, ಸೇವೆಯ ಮಹತ್ವವನ್ನು ತಿಳಿಸುವಂತಹದ್ದೇ ಈ ಮುಖ್ಯ ಈ ರಥಯಾತ್ರೆಯ ಮುಖ್ಯವಾದ ಉದ್ದೇಶ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಜಗನ್ನಾಥ ನಾಡಿಗೇರ್ ಅಂತ, ದಾವಣಗೆರೆಯಿಂದ ಬಂದಿರೋದು ನಾನು.
ದಾ ಓಕೆ.
ಮತ್ತೆ ನಾವು ಅದಕ್ಕೆ ಸಿದ್ಧತೆಗಳನ್ನು ಮಾಡಿದ್ವಿ. ಚನ್ನಗಿರಿಯಲ್ಲಿ ಯಾವ ರೀತಿ ಆ ಸ್ವಾಮಿಯ ಆ, ಸ್ವಾಮಿಯನ್ನ ಆ, ಸ್ವಾಗತಿಸಬೇಕು, ಅವರ ಮೆರವಣಿಗೆಯನ್ನು ಮಾಡಬೇಕು, ಅದಕ್ಕಾಗಿ ಯಾವ್ಯಾವ ರೀತಿಯ ಕಳಶಗಳ ಹಾಗೆ ಆ, ವಾದ ವಾದ್ಯ ಘೋಷಗಳ ಒಂದು ಮೆರವಣಿಗೆಯನ್ನು ಸುಂದರವಾಗಿ ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರೀ ಯೋಜನೆಯನ್ನು ಮಾಡಿಕೊಂಡು, ಅದೇ ರೀತಿ ಇವತ್ತು ಸ್ವಾಮಿಯ ಆ, ಒಂದು ಕೃಪಾಶೀರ್ವಾದದಿಂದ ತುಂಬ ಸುಂದರವಾಗಿ ಅದನ್ನು ನೆರವೇರಿಸಲಿಕ್ಕೆ ಸಾಧ್ಯ ಆಯಿತು.